ಟಿ ನರಸೀಪುರದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಮೀಸಲಾತಿ ವಿಚಾರವಾಗಿ ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ಜಿಟಿ ದೇವೇಗೌಡರ ಹೇಳಿಕೆಗೆ ಅಂಬೇಡ್ಕರ್ ಸೇನಾ ಸಮಿತಿಯು ತೀವ್ರ ಖಂಡನೆ ವ್ಯಕ್ತಪಡಿಸಿದೆ. ವಿಧಾನಸಭಾ ಕಲಾಪದ ವೇಳೆ ಜಿಟಿ ದೇವೇಗೌಡರು ಮೀಸಲಾತಿ ಕುರಿತು ವೀರವೇಶದಿಂದ ಮಾತನಾಡಿರುವುದು ಖಂಡನೀಯವಾಗಿದೆ. ಜಾತಿ ವ್ಯವಸ್ಥೆ ಇರುವವರೆಗೂ ಶೋಷಿತ ಸಮುದಾಯಗಳಿಗೆ ಎಲ್ಲ ಕ್ಷೇತ್ರಗಳಲ್ಲೂ ಮೀಸಲಾತಿ ಅತ್ಯಗತ್ಯವಾಗಿದೆ ಎಂದು ಅಂಬೇಡ್ಕರ್ ಸೇನಾ ಸಮಿತಿ ಒತ್ತಿ ಹೇಳಿದೆ. ಸಹಕಾರ ಕ್ಷೇತ್ರದಲ್ಲಿ ಮೀಸಲಾತಿಗೆ ಆಕ್ಷೇಪ ವ್ಯಕ್ತಪಡಿಸಿರುವ ಶಾಸಕ ಜಿಟಿ ದೇವೇಗೌಡರಿಗೆ ಮುಂಬರುವ ಚುನಾವಣೆಯಲ್ಲಿ ಪರಿಶಿಷ್ಟ ಸಮುದಾಯದ ಜನತೆ ತಕ್ಕ ಪಾಠ ಕಲಿಸುತ್ತಾರೆ ಎಂದು ಸಮಿತಿಯ ತಾಲೂಕು ಅಧ್ಯಕ್ಷ ಜೈರಾಮ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಏನು ಮೊನ್ನೆ ನಡೆದಂಥ ಸಸನ್ಸಲ್ಲಿ ಹಲವಾರು ವರ್ಷಗಳಿಂದ ಸಹಕಾರಿ ಕ್ಷೇತ್ರದಲ್ಲಿ ಹಲವಾರು ಕ್ಷೇತ್ರದಿಂದ ಸಹಕಾರಿ ಕ್ಷೇತ್ರದಲ್ಲಿ ಬೇಡಿಕೆಯಿದ್ದಂತಹ ಮೀಸಲಾತಿನ ಮಾನ್ಯ siddaramaiah ಸಾಹೇಬರು ಅದನ್ನು ಬಿಲ್ ಮಂಡಿಸ್ಬೇಕಾದ್ರೆ ಏನು ಜಿ ಟಿ ದೇವೇಗೌಡರು ಸಹಕಾರಿನೂ ಬೇಡ, ಸರ್ಕಾರನೇ ಬೇಡ ಅಂದ್ಬಿಟ್ಟು ಭಾಳ ರೋಷಾವೇಶವಾಗಿ ಅದನ್ನು ಮಾತಾಡಿದ್ದಾರೆ. ಅವರು ದಲಿತ ವಿರೋಧಿ ಹೇಳಿಕೆ ಕೊಟ್ಟಿದ್ದಾರೆ ಮತ್ತು ಸಂವಿಧಾನ ವಿರೋಧಿ ಹೇಳಿಕೆ ಕೊಟ್ಟಿದ್ದಾರೆ. ಇದು ಅಕ್ಷಮ್ಯ, ಇದು ಅಪರಾಧ. ಇದು ಮಾನ್ಯ ಸ್ಪೀಕರ್ ಸಾಹೇಬರು ತಕ್ಷಣ ಅವ್ರ ಮೇಲೆ SC ST ಕಾಯ್ದೆಯಡಿ ಅಟ್ರಾಸಿಟಿ ಕೇಸ್ನವರು ದಾಖಲಿಸಬೇಕು. ಹಾಗೂ ಏನು ಅವರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅವರು SC STಗಳು ಅವ್ರನ್ನ ಮುಂಬರುವಂಥ ಚುನಾವಣೆಯಲ್ಲಿ ಅವ್ರಿಗೆ ತಕ್ಕಪಾಠ ಕಲಿಸ್ಬೇಕು ಅಂತ ಹೇಳ್ತಾ ನಾನು ಅವ್ರಿಗೆ ಸ್ಪೀಕರ್ ಅವರು ಅಟ್ರಾಸಿಟಿ ಕೇಸ್ನ ದಾಖಲೆ ಮಾಡಿ ಅವ್ರನ್ನ ರಾಜೀನಾಮೆ ಕೊಡಬೇಕಂತ ಹೇಳ್ತಾ ನಾನು ಆಗ್ರಹಿಸ್ತಿದ್ದೀನಿ, ಸಮಿತಿ ವತಿಯಿಂದ ಆಗ್ರಹಿಸ್ತಿದ್ದೀನಿ. ಈಗ ಒಂದು ವೇಳೆ ಇವರು ರಾಜೀನಾಮೆ ತಗೊಂಡಿಲ್ಲ ಅಂತಂದಾಗ ನಾವು ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ನಾವು ಉಗ್ರ ಹೋರಾಟ ಮಾಡಬೇಕಾಗತ್ತೆ ಅಂತ ಹೇಳ್ತಾ ನಾನು ಆ ವ್ಯಕ್ತಿ ನಾನು ಆಗ್ರಹಿಸ್ತಿದ್ದೀನಿ.